ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಮ್ಮ ಸಂಸ್ಕೃತಿಯಲ್ಲಿ ಒಂದು ಮಾತಿದೆ, ನೀರು ಕೇಳಿದವರಿಗೆ, ಹಸಿವು ಅಂತ ಬಂದವರಿಗೆ ಯಾವುದೇ ಕಾರಣಕ್ಕೂ ಇಲ್ಲ ಅನ್ಬೇಡಿ ಅಂತ. ಅದು ನೂರಕ್ಕೆ ನೂರು ಸತ್ಯದ ಮಾತೆ. ಓರ್ವ ವ್ಯಕ್ತಿಯ ಅಥವಾ ಒಂದು ಜೀವಿಯ ದಾಹ ನೀಗಿಸಿದ್ರೆ, ಆಹಾರವನ್ನು ನೀಡಿ ಹೊಟ್ಟೆ ತುಂಬಿಸಿದ್ರೆ ಹಿಂದಿನ ಜನ್ಮದಲ್ಲಿ ನಾವು ಮಾಡಿದ್ದಂತಹ ಪಾಪ ಕರ್ಮಗಳು ನಿವಾರಣೆಯಾಗ್ತವೆ. ಈ ಜನ್ಮದಲ್ಲಿ ಅನ್ನಾಹಾರಕ್ಕೆ ಯಾವುದೇ ಕೊರತೆಗಳು ಬರುವುದಿಲ್ಲ ಎಂಬ ಮಾತು ವೇದಗಳಲ್ಲೂ ಪುರಾಣ ಕಥೆಗಳಲ್ಲೂ ಇದೆ. ಇಂದಿಗೂ ಅದೆಷ್ಟೋ ಮಂದಿ ಊಟದ ವಿಚಾರಕ್ಕೆ ಬಂದಾಗ ತುಂಬಾನೇ ಪ್ರಾಮಾಣಿಕರಾಗಿರ್ತಾರೆ. ಹಾಗೆ ತಮ್ಮ ಕೈಲಾದಷ್ಟು ಸಹಾಯ ಮಾಡೋ ಮನೋಭಾವವಿರುತ್ತೆ. ಇಂತಹ ಸಂಸ್ಕೃತಿಯಲ್ಲಿ ಹುಟ್ಟಿದ ನಮಗೆ ಇಂದಿನ ಸಮಾಜದಲ್ಲಿ ಎಂತೆಂಥ ಘಟನೆಗಳನ್ನು ನೋಡಬೇಕಾಗಿ ಬಂತಲ್ಲ ಎಂಬ ನೋವಂತೂ ಕಾಡ್ತಿದೆ. ಯಾಕಂದ್ರೆ ಓರ್ವ ಅಸಹಾಯಕ ಒಬ್ಬಂಟಿ ಮಹಿಳೆಗೆ ನೂರಾರು ಜನರ ಮಧ್ಯೆ ಮರಕ್ಕೆ ಕಟ್ಟಿಹಾಕಿ ಥಳಿಸಿದ ದಾರುಣ ಘಟನೆ ನಿಜಕ್ಕೂ ಕರುಳು ಚುರುಕನ್ನದೇ ಇರದು. ಅಷ್ಟಕ್ಕೂ ಆಕೆಗೆ ಥಳಿಸಲು ಕಾರಣ ಆಕೆ ಏನು ಮಾಡಬಾರದ ತಪ್ಪೇನೂ ಮಾಡಿಲ್ಲ. ಮೀನು ಕದ್ದಳು ಎನ್ನುವ ಆರೋಪದಡಿ ಇಂತಹ ನೀಚ ಕೆಲಸಕ್ಕೆ ಇಳಿದಿದ್ದಾನೆ ಒಬ್ಬ ನಾಮರ್ದ ಗಂಡಸು. ಅಷ್ಟಕ್ಕೂ ಈ ಘಟನೆ ನಡೆದಿದ್ದೆಲ್ಲಿ ಅಂದ್ರೆ ಅದು ಕೃಷ್ಣನಗರಿ ಎಂದೇ ಖ್ಯಾತಿ ಹೊಂದಿರುವ ಉಡುಪಿಯಲ್ಲಿ. ಬನ್ನಿ ಹಾಗಿದ್ರೆ ಆ ಘಟನೆ ಹೇಗಾಯಿತು, ಆ ಘಟನೆ ನಡೆಯೋಕ್ಕೂ ಮುನ್ನ ಹಾಗೂ ನಡೆದ ನಂತರ ಏನೆಲ್ಲ ಬೆಳವಣಿಗೆಗಳು ನಡೆದವು ಅನ್ನೋದನ್ನ ಇಂದಿನ ಸಂಚಿಕೆಯಲ್ಲಿ ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಈ ದೃಶ್ಯದಲ್ಲಿ ಓರ್ವ ಮಹಿಳೆಯನ್ನ ಒಂದು ಕಂಬಕ್ಕೆ ಕಟ್ಟಿರೋದು ಸ್ಪಷ್ಟವಾಗಿ ಕಾಣ್ತಿದೆ. ಅಕ್ಕಪಕ್ಕ ನಿಂತಿರುವ ನಾಮರ್ದ ನಾಗರಿಕ ಜನರು ವಿಡಿಯೋವನ್ನ ಮಾಡ್ತಿದ್ದಾರೆ. ಆದರೆ ಯಾರೊಬ್ಬನೂ ಬೇಡ ಬಿಡಿ ಸಾರ್ ಅನ್ನೋ ಮಾತು ಆಡದೆ ಧ್ವನಿ ಇದ್ದು ಮೂಕರಾಗಿ ಬಿಟ್ಟಿದ್ದಾರೆ. ಒಬ್ಬ ರಾಕ್ಷಸ ಆ ಒಬ್ಬಂಟಿ ಹೆಣ್ಣಿನ ಮೇಲೆ ಹಲ್ಲೆ ಮಾಡ್ತಾನೆ, ಕಪಾಳಕ್ಕೆ ಬಾರಿಸ್ತಾನೆ. ಆದ್ರೆ ಆ ಹೆಣ್ಣು ಅದೇನೋ ಗಾಬರಿಯಲ್ಲೇ ತೊದಲು ಮಾತಿನಲ್ಲೇ ಉತ್ತರಿಸೋಕೆ ಹೋಗ್ತಾಳೆ. ಆದ್ರೆ ಆಕೆಯ ಮಾತನ್ನ ಕೇಳುವ ಸೌಜನ್ಯವಂತೂ ಅಲ್ಲಿ ನೆರೆದಿದ್ದ ಮಂದಿಗಿಲ್ಲ. ನಿಜಕ್ಕೂ ಇದೊಂದು ಹೇಯ ಕೃತ್ಯವೇ ಸರಿ. ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಸಾಕಷ್ಟು ಮಂದಿ ಇದನ್ನ ನೋಡಿಯೂ ಇರಬಹುದು. ಇಲ್ಲಿ ಯಾರದ್ದು ಸರಿ ಯಾರದ್ದು ತಪ್ಪು ಅನ್ನೋ ವಿಮರ್ಶೆ ಮಾಡದೆ ಕೇವಲ ಘಟನೆಯನ್ನ ವೀಕ್ಷಿಸಿದಾಗ ತಿಳಿಯುವುದು ಅಲ್ಲಿ ದೊಡ್ಡ ತಪ್ಪಂದ್ರೆ ಆ ಹೆಣ್ಣನ್ನ ಹಾಗೆ ಮರಕ್ಕೆ ಕಟ್ಟಿರೋದು, ಮತ್ತೊಂದು ಅಲ್ಲಿ ನೆರೆದಿದ್ದವರು ಮೂಕ ಪ್ರೇಕ್ಷಕರಂತೆ ನೋಡ್ತಿರೋದು, ಮೂರನೆಯದ್ದು ಅದರಲ್ಲೊಬ್ಬ ಆ ಹೆಣ್ಣಿನ ಮೇಲೆ ನಿರ್ದಯವಾಗಿ ಕೈ ಮಾಡೋದು. ಎಂತಹ ಅಸಹ್ಯ ಹುಟ್ಟಿಸೋ ವಿಚಾರ ಅಲ್ವಾ? ಈ ದೃಶ್ಯ ಅದೆಲ್ಲೋ ಬಿಹಾರವೋ ಅಥವಾ ಉತ್ತರ ಪ್ರದೇಶವೋ ಅಥವಾ ಹೊರ ರಾಜ್ಯದಲ್ಲಿ ನಡೆದಿದ್ದರೆ ಥೂ ಹೋಗ್ಲಿ ಅನಾಗರಿಕರು ಅಂತ ಸುಮ್ಮನಾಗಬಹುದಿತ್ತು. ಆದರೆ ಇಂತಹ ಪಾಪಕೃತ್ಯ ನಡೆದಿರೋದು ವಿದ್ಯಾವಂತ ಸುಸಂಸ್ಕೃತರ ನಾಡು ಕೃಷ್ಣನಗರಿ ಎಂದೇ ಖ್ಯಾತಿ ಹೊಂದಿರುವ ಉಡುಪಿ ನೆಲದಲ್ಲಿ ಅನ್ನೋದು ನಿಜಕ್ಕೂ ಖೇದಕರ.
ಘಟನೆ ಏನಪ್ಪಾ ಅಂದ್ರೆ, ಕೇವಲ ಮೀನು ಕದ್ದ ಕಾರಣಕ್ಕೆ ಮಹಿಳೆಯನ್ನ ಮರಕ್ಕೆ ಕಟ್ಟಿಹಾಕಿ ಹಲ್ಲೆ ಮಾಡಿರುವಂತಹ ಅಮಾನವೀಯ ಘಟನೆ ಕೃಷ್ಣನಗರಿ ಎಂದೇ ಪ್ರಸಿದ್ಧವಾಗಿರುವ ಉಡುಪಿ ತಾಲೂಕಿನ ಮಲ್ಪೆ ಮೀನುಗಾರಿಕಾ ಬಂದರಿನಲ್ಲಿ ನಡೆದಿದೆ. ಸದ್ಯ ದುಷ್ಕೃತ್ಯ ಎಸಗಿದ ಮೂವರನ್ನ ಪೊಲೀಸರು ಬಂಧಿಸಿದ್ದಾರೆ. ಲಕ್ಷ್ಮೀಬಾಯಿ, ಚಂದ್ರ, ಸುಂದರ್, ಶಿಲ್ಪಾ ಬಂಧಿತ ಆರೋಪಿಗಳು. ವಿಜಯನಗರ ಜಿಲ್ಲೆಯ ಮೂವತ್ತಾರು ವರ್ಷದ ಮಹಿಳೆಯೋರ್ವಳು ಸುಮಾರು ಐದು ವರ್ಷಗಳಿಂದ ಮಲ್ಪೆ ಬಂದರಿನಲ್ಲಿ ಬೋಟಿನಲ್ಲಿರುವ ಮೀನನ್ನ ಬುಟ್ಟಿಯಲ್ಲಿ ತುಂಬಿಸಿ ತರುವ ಕೆಲಸವನ್ನ ಮಾಡಿಕೊಂಡಿದ್ಲು. ಮಾರ್ಚ್ ಹದಿನೆಂಟರಂದು ಬೆಳಗ್ಗೆ ಸುಮಾರು ಆರು ಗಂಟೆಗೆ ಮಲ್ಪೆ ಬಂದರಿನಲ್ಲಿ ಚಂದ್ರ ಎಂಬುವವರ ಬೋಟಿನಿಂದ ಮೀನು ಖಾಲಿ ಮಾಡಿ ಒಂದು ಬುಟ್ಟಿ ಸೀಗಡಿ ಮೀನನ್ನ ಊಟಕ್ಕೆಂದು ತೆಗೆದುಕೊಂಡು ಹೋಗಿದ್ದರಂತೆ. ಇದರಿಂದ ಕೋಪಗೊಂಡ ಮೀನು ಮಾರಾಟಗಾರರಾದ ಲಕ್ಷ್ಮೀ, ಶಿಲ್ಪಾ, ಚಂದ್ರ, ಸುಂದರ ಎಂಬುವವರು ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಮರಕ್ಕೆ ಕಟ್ಟಿಹಾಕಿ ನಿರ್ಗತಿಕ ಹೆಣ್ಣಿನ ಮೇಲೆ ಹಲ್ಲೆ ನಡೆಸಿದ್ದಾರೆ. ಈ ಘಟನೆ ನಡೆದಿರೋದು ಮಾರ್ಚ್ ಹದಿನೆಂಟಕ್ಕೆ. ಹಲ್ಲೆ ಬಳಿಕ ಹಿರಿಯರ ಸಮಕ್ಷಮದಲ್ಲಿ ಮಾರ್ಚ್ ಹದಿನೆಂಟರಂದು ಸಂತ್ರಸ್ತ ಮಹಿಳೆ ಹಾಗೂ ಆರೋಪಿತರು ಸೇರಿ ಮಾತುಕತೆಯನ್ನ ನಡೆಸಿ ತಮ್ಮೊಳಗೆ ರಾಜಿಯನ್ನ ಮಾಡಿಕೊಂಡಿದ್ರು. ಆದರೆ ಮಾರ್ಚ್ ಹತ್ತೊಂಬತ್ತರಂದು ಈ ಘಟನೆಯ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡಿದ ಬಳಿಕ ಮಲ್ಪೆ ಠಾಣೆಯಲ್ಲಿ ಸಂತ್ರಸ್ತ ಮಹಿಳೆ ಪ್ರಕರಣವನ್ನ ದಾಖಲಿಸಿದ್ದಾಳೆ. ಘಟನೆ ಕುರಿತು ಉಡುಪಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅರುಣ್ ಕುಮಾರ್ ಮಾತನಾಡಿ, ವಿಜಯನಗರ ಜಿಲ್ಲೆಯಿಂದ ಬಂದಿರುವ ಮಹಿಳೆಯ ಮೇಲೆ ಸ್ಥಳೀಯರಿಂದ ಹಲ್ಲೆ ನಡೆದಿದೆ. ಮೀನು ಕದ್ದ ಆರೋಪದ ಮೇಲೆ ಲಕ್ಷ್ಮೀಬಾಯಿ ಎಂಬುವವರನ್ನ ಮರಕ್ಕೆ ಕಟ್ಟಿಹಾಕಿ ಹಲ್ಲೆ ಮಾಡಿದ್ದಾರೆ. ಮಲ್ಪೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಅಲ್ಲದೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸುಂದರ್, ಶಿಲ್ಪಾ ಹಾಗೂ ಮತ್ತೊಬ್ಬ ಆರೋಪಿಯನ್ನ ಬಂಧಿಸಲಾಗಿದೆ. ವಿಡಿಯೋ ಪರಿಶೀಲಿಸಿ ಮತ್ತಷ್ಟು ಆರೋಪಿಗಳನ್ನ ಶೀಘ್ರ ಬಂಧಿಸ್ತೇವೆ ಎಂದು ತಿಳಿಸಿದ್ದಾರೆ. ಇನ್ನು ಈ ಘಟನೆ ಬಗ್ಗೆ ಉಡುಪಿ ಜಿಲ್ಲಾಧಿಕಾರಿ ಡಾಕ್ಟರ್ ವಿದ್ಯಾಕುಮಾರಿ ತೀವ್ರವಾಗಿ ಖಂಡಿಸಿದ್ದು, ಸಣ್ಣ ತಪ್ಪು ಮಾಡಿದ್ದಕ್ಕೆ ಈ ರೀತಿ ಹಲ್ಲೆ ಮಾಡಿರುವುದು ತಪ್ಪು. ಹಲ್ಲೆ ನಡೆಸುವವರು ಒಂದು ಕಡೆಯಾದರೆ ಉಳಿದವರು ನಗುತ್ತಾ ನಿಂತಿದ್ರು. ಯಾರೂ ಕೂಡ ಹಲ್ಲೆ ತಡೆಯುವ ಪ್ರಯತ್ನವನ್ನ ಮಾಡಲಿಲ್ಲ. ಜನರ ಮನಸ್ಥಿತಿ ಈ ರೀತಿಯಾದರೆ ಕಷ್ಟ ಎಂದಿದ್ದಾರೆ. ಅಲ್ಲದೆ ಯಾರಿಗೋ ಒಬ್ಬರಿಗೆ ಹಿಂಸೆಯಾಗುವಾಗ ನಾವು ನಗುವುದು ತಪ್ಪು, ನಾವು ಎತ್ತ ಸಾಗುತ್ತಿದ್ದೇವೆ ಅನ್ನೋ ಪ್ರಶ್ನೆ ಕಾಡುತ್ತೆ. ಈಗಾಗಲೇ ಉಡುಪಿ ಎಸ್ಪಿಯವರಿಗೆ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಲು ಸೂಚಿಸಿದ್ದೇನೆ. ಇನ್ನೊಂದು ಬಾರಿ ಇಂತಹ ಘಟನೆಗಳು ಮರುಕಳಿಸಬಾರದು ಎಂದು ಎಚ್ಚರಿಕೆ ನೀಡಲಾಗಿದೆ ಎಂದಿದ್ದಾರೆ ಉಡುಪಿ ಜಿಲ್ಲಾಧಿಕಾರಿ. ಇತ್ತ ಕಡೆ ಮಹಿಳೆ ಮೇಲಿನ ದೌರ್ಜನ್ಯವನ್ನು ಖಂಡಿಸಿ ಈ ವಿಚಾರವಾಗಿ ಸಿಎಂ ಸಿದ್ದರಾಮಯ್ಯ ಟ್ವೀಟ್ ಮಾಡಿದ್ದಾರೆ. ಉಡುಪಿ ಜಿಲ್ಲೆಯ ಮಲ್ಪೆಯಲ್ಲಿ ಮೀನು ಕಳ್ಳತನ ಮಾಡಿದ್ದಾರೆಂದು ಆರೋಪಿಸಿ ಮಹಿಳೆಯೊಬ್ಬರನ್ನ ಮರಕ್ಕೆ ಕಟ್ಟಿ ಅಮಾನುಷವಾಗಿ ಥಳಿಸಿದ ವಿಡಿಯೋ ಕಂಡು ದಿಗ್ಭ್ರಮೆಯಾಯಿತು. ಕಾರಣವೇನೇ ಇರಲಿ, ಒಬ್ಬ ಮಹಿಳೆಯನ್ನ ಈ ರೀತಿ ಕೈಕಾಲು ಕಟ್ಟಿ ಹಲ್ಲೆ ಮಾಡುವುದು ಅಮಾನವೀಯ ಮಾತ್ರವಲ್ಲ, ಗಂಭೀರ ಅಪರಾಧವೂ ಹೌದು ಎಂದು ಹೇಳಿದ್ದಾರೆ. ಅಲ್ಲದೆ ಇಂತಹ ಅನಾಗರಿಕ ವರ್ತನೆ ಕರ್ನಾಟಕದಂತಹ ಸುಸಂಸ್ಕೃತ ನಾಡಿಗೆ ತಕ್ಕುದಾದುದಲ್ಲ. ಕಳ್ಳತನ, ಮೋಸ, ವಂಚನೆಯಲ್ಲಿ ತೊಡಗಿರುವವರ ವಿರುದ್ಧ ಕ್ರಮಕ್ಕೆ ನಮ್ಮಲ್ಲಿ ಪೊಲೀಸ್ ಇಲಾಖೆ ಇದೆ, ಕಾನೂನು ವ್ಯವಸ್ಥೆ ಎಲ್ಲವೂ ಇದೆ. ದೂರು ದಾಖಲಿಸಿದರೆ ಪೊಲೀಸರು ತನಿಖೆ ನಡೆಸಿ ಕಾನೂನಿನಡಿಯಲ್ಲಿ ಶಿಕ್ಷಿಸಲು ಸಮರ್ಥರಿರುವಾಗ ಹೀಗೆ ಸಾರ್ವಜನಿಕರು ಕಾನೂನನ್ನು ಕೈಗೆತ್ತಿಕೊಳ್ಳುವುದನ್ನು ಸರ್ಕಾರ ಸಹಿಸೋದಿಲ್ಲ.
ಈ ಘಟನೆಯ ಕುರಿತು ಸೂಕ್ತ ತನಿಖೆ ನಡೆಸಿ ಅಗತ್ಯ ಕ್ರಮ ಕೈಗೊಳ್ಳುವಂತೆ ಪೊಲೀಸರಿಗೆ ಸೂಚನೆ ನೀಡಿದ್ದೇನೆ ಎಂದಿದ್ದಾರೆ. ಇನ್ನು ವೈರಲ್ ಆದ ಈ ವಿಡಿಯೋವನ್ನ ನೋಡಿದ ಮನುಷ್ಯತ್ವ ಇರುವ ಮಂದಿ, ಹೊಡೆದವನಿಗೆ ಅಕ್ಕ ತಂಗಿ ಇದ್ದಾರಾ, ಒಂದೇ ಅಪ್ಪನ ಅವನಿಗೆ, ಮೀನು ಕದಿಯೋದು ದೊಡ್ಡ ಅಪರಾಧವ ಅಂತಂದ್ರೆ ಇಂಥವರನ್ನೆಲ್ಲ ಯಾಕೆ ಜನ ಬಿಟ್ಟಿದ್ದಾರೆ, ಹಾಗೆ ಹೀಗೆ ಎಂದು ಬಾಯಿಗೆ ಏನು ಬರುತ್ತೋ ಅಂತಹ ಕೆಟ್ಟ ಪದ ಬಳಕೆ ಮಾಡಿ ಆ ಮಹಿಳೆಗೆ ಹೊಡೆದ ಆರೋಪಿಗಳ ಹುಟ್ಟು ಸಾವಿನವರೆಗೂ ಜನ್ಮ ಜಾಲಾಡಿಸಿ ಬಿಟ್ಟಿದ್ದಾರೆ. ನಿಜಕ್ಕೂ ಆಶ್ಚರ್ಯವಾಗುವ ಸಂಗತಿ ಅಂದ್ರೆ, ಬರೀ ಆಹಾರ ಕದ್ದಿದ್ದಕ್ಕೆ ಹೀಗೆ ವರ್ತಿಸಿದ್ರೆ ಇನ್ನು ಅತ್ಯಾಚಾರ, ಕೊಲೆ, ಸುಲಿಗೆ, ದೌರ್ಜನ್ಯ ಮಾಡುವವರಿಗೆ ಏನು ಮಾಡಬೇಕು? ಇಂತಹ ಕರುಣಾಜನಕ ಸ್ಥಿತಿಯನ್ನ ನೋಡಿ ಎಂಜಾಯ್ ಮಾಡೋ ಕೊಳಕು ಮನಸ್ಥಿತಿಯವರಿಗೆ ಏನು ಹೇಳೋದು, ಯಾವುದರಲ್ಲಿ ಹೊಡೆಯೋದು ಅನ್ನೋದೇ ಗೊತ್ತಾಗಲ್ಲ. ಅಂತೂ ಇಂತಹ ನೀಚ ಕೆಲಸಕ್ಕೆ ಕೈ ಹಾಕಿರುವ ಕಿಡಿಗೇಡಿಗಳು ಯಾರೇ ಇದ್ರೂ ಕೂಡ ಅವರಿಗೂ ಹೀಗೆ ಮರಕ್ಕೆ ಕಟ್ಟಿ ಥಳಿಸಿದ್ರೆ ಅದರ ನೋವು ಅರ್ಥವಾಗತ್ತೆ. ಎಲ್ಲವೂ ಹಣದ ದರ್ಪ, ವಯಸ್ಸಿನ ಮದವಷ್ಟೇ. ಎಲ್ಲಕ್ಕೂ ಉತ್ತರ ಸಿಕ್ಕೇ ಸಿಗತ್ತೆ, ಕಾಯಬೇಕಷ್ಟೆ. ಇಂತಹ ಕೃತ್ಯಗಳು ನಡೆಯುವಾಗ ದಯವಿಟ್ಟು ತಡೆಯುವ ಪ್ರಯತ್ನವಾದರೂ ಮಾಡೋಣ. ಆತ್ಮಸಾಕ್ಷಿಗೆ ಮೋಸ ಮಾಡಿ ಆನಂದಿಸಿದ್ರೆ ಅದಕ್ಕಿಂತಲೂ ಶತ್ರುವಾಗಿ ಕಾಡುವುದು ಯಾವುದೂ ಇಲ್ಲ. ನಮಸ್ಕಾರ.